ಎಲ್ರಿಗೂ ನಮಸ್ಕಾರ. ಈ ಸಂಜೆಯ ಮಹತ್ವದ ಸುದ್ದಿಗಳನ್ನು ತೆಗೆದುಕೊಂಡು ನಾನು ನಿಮ್ಮೆದುರು ಬಂದಿದ್ದೇನೆ. ಒಂದು ಬಹಳ ಮಹತ್ವದ ಸುದ್ದಿ ಅಂತ ಅನಿಸುತ್ತೆ, ಅದು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ನಾಳೆ ದೆಹಲಿಗೆ ಹೋಗ್ತಾ ಇರೋದು. ಕೇವಲ ದೆಹಲಿಗೆ ಹೋಗ್ತಾ ಇಲ್ಲ ಅವರು, ಅವರು ಪಕ್ಷದ ಅಧ್ಯಕ್ಷ ನಡ್ಡಾ ಅವರನ್ನ ಭೇಟಿ ಮಾಡ್ತಾರೆ, ಹಾಗೆಯೇ ಅಮಿತ್ ಶಾ ಅವರನ್ನ ಭೇಟಿ ಮಾಡ್ತಾರೆ. ಇನ್ನು ಬಿ ಜೆ ಪಿಯ ಪ್ರಮುಖ ನಾಯಕರನ್ನು ಭೇಟಿ ಮಾಡಲಿದ್ದಾರೆ ಜಗದೀಶ್ ಶೆಟ್ಟರ್. ಹಾಗಿದ್ರೆ ಇದರ ರಾಜಕೀಯ ಮಹತ್ವ ಏನು? ಒಬ್ಬ ನಾಯಕ ಕಂಡ್ರೆ ಡೆಲ್ಲಿ ಹೋಗ್ತಾರೆ, ಮೀಟ್ ಮಾಡ್ತಾರೆ. ಆದರೆ ಕಳೆದ ಕೆಲವು ದಿನಗಳಿಂದ ಭಾರತೀಯ ಜನತಾ ಪಕ್ಷದ ಒಳಗಡೆ ನಡೀತಿರುವ ಬೆಳವಣಿಗೆಯನ್ನು ಗಮನಿಸಿದರೆ ಬೇರೆ ಬೇರೆ ಅರ್ಥಗಳು, ಡಾಟ್ಸ್ಗಳನ್ನು ಸೇರಿಸ್ತಾ ಹೋದರೆ ನೀವು you will get something extra. So ಇದು ಎರಡು ರೀತಿ ಇದೆ. ಕೆಲವು ಮಾಧ್ಯಮ ವರದಿಯ ಪ್ರಕಾರ ಪಕ್ಷದ ವರಿಷ್ಠರು ಜಗದೀಶ್ ಶೆಟ್ಟರ್ ಅವರನ್ನು ದೆಹಲಿಗೆ ಕರೆಸ್ಕೊಂಡಿದ್ದಾರೆ. ಅವರು ಕರೆಸಿಕೊಂಡ್ರೋ ಇವರೇ ಹೋಗ್ತಿದ್ದಾರೋ ಅದು ಮಹತ್ವದ ಬೆಳವಣಿಗೆ ಅನ್ನುವುದಕ್ಕೆ ಬೇರೆ ಬೇರೆ ಕಾರಣ ಇದೆ. ಒಂದು, ಈಗಾಗಲೇ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗಿ ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡಿದ್ರು, ಅದರಂತೆ ಅಧ್ಯಕ್ಷ ಪಕ್ಷದ ಅಧ್ಯಕ್ಷ ನಡ್ಡಾ ಅವ್ರನ್ನ ಮೀಟ್ ಮಾಡಿದ್ರು, ಅಮಿತ್ ಶಾ ಅವ್ರನ್ನ ಮೀಟ್ ಮಾಡಿದ್ರು. ಮೀಟ್ ಮಾಡಿ ಬಂದ ಮೇಲೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ಆಡಿರುವ ಮಾತುಗಳೇನಿದೆ ಅದು ಆ ಮಾತುಗಳ ಹಿನ್ನೆಲೆಯನ್ನು ನೋಡಬೇಕು, ಬಿಟ್ವೀನ್ the lines ನೋಡಬೇಕು. ಅವ್ರು ಮಾತಾಡ್ತಾ ಹೇಳಿದ್ರು, ಬಿಟ್ಕಾಯಿನ್ ವಿಚಾರದಲ್ಲಿ ಅವರೇನು ಕೇಳಿಲ್ಲ, ನಾನೇ ಹೇಳೋದಕ್ಕೆ ಹೊರಟೆ, ನೀವು ನಿಮ್ಮ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು, ನೀವು ಹೆದರಬೇಡಿ ಅಂತ ಅಂದರು, ಬೆನ್ನು ತಟ್ಟಿದ್ರು. ಸೊ ಇಂತಹ ಮಾತುಗಳಿಗೆ ಏನಿವೆ, ಇದು ನೀವು ಕೆಲಸ ಮಾಡ್ಕೊಂಡು ಹೋಗಿ ಅಂದ್ರೆ ಆ ವಿಚಾರ ಮಾತಾಡೋದಕ್ಕೆ ಇಷ್ಟ ಇಲ್ಲ, ನಮಗೆಲ್ಲ ಗೊತ್ತಿದೆ ಅನ್ನುವ ಮೆಸೇಜ್. ಅದರ ಜೊತೆಗೆ ಒಮ್ಮೆಲೆ ದೆಹಲಿಗೆ ಕರೆಸಿಕೊಂಡು ಏನು ಯಡಿಯೂರಪ್ಪನವರು ಹೋದ ಮೇಲೆ ಎಸ್ ಇಡೀ ಬಿ ಜೆ ಪಿಯ ಒಳಗಡೆಯ ವಾತಾವರಣದಲ್ಲಿ ಆದ ಬದಲಾವಣೆಗಳು ಕೂಡ ಬಹಳ ಸೂಕ್ಷ್ಮವಾದದ್ದು ನಾವು ಗಮನಿಸಬೇಕು. ಒಂದು, ಈಗ ನೂರು ದಿನಗಳನ್ನು ನಾನು ಈ ಮೊದಲು ಹೇಳಿದ್ದೀನಿ, ನಾನು ಇನ್ನೊಂದು ವಿಶ್ಲೇಷಣೆ, ನೂರು ದಿನಗಳ ಅವಧಿಯಲ್ಲಿ ಮುಖ್ಯಮಂತ್ರಿಗಳ ಕಾರ್ಯವಿಧಾನ ಏನಿದೆ, ಈ ಕಾರ್ಯವಿಧಾನದ ಬಗ್ಗೆ ಪಕ್ಷದ ವರಿಷ್ಠರಿಗೆ ಸಮಾಧಾನ ಆದಂತಿಲ್ಲ. ಪಾಪ ಏನೋ ಹಗರಣ ಇಲ್ಲ, ಏನೋ ಮಾಡ್ಕೊಂಡು ಹೋಗ್ತಿದ್ದಾರೆ ಬಿಡ್ರಿ, ಹಾಗೆ ಹೀಗೆ ಅಂತೆಲ್ಲ ಮಾತನಾಡು. ಆದರೆ ಬಿಟ್ಕಾಯಿನ್ ವಿಚಾರ ಏನಿದೆ, ಇದು ಕುತ್ತಿಗೆ ಯಾರ ಕುತ್ತಿಗೆ ಸಿಕ್ಕಾಕುತ್ತೋ ಗೊತ್ತಿಲ್ಲ. ಆದರೆ ಬಹುತೇಕ ರಾಜಕಾರಣಿಗಳಿಗೆ ಗೊತ್ತು ಇದು, ಇದರಿಂದ ಯಾರು ಬಿ ಜೆ ಪಿ ನಾಯಕರುಗಳಿದ್ದಾರೆ ಅನ್ನೋ ಮಾತನ್ನಾಡ್ತಾರೆ. ಕಾಂಗ್ರೆಸ್ನವರು ಕೆಲವರು ಇರ್ಬೋದು. ರಾಜಕಾರಣಿಗಳಲ್ಲಿ ಇಂಥವ್ರಿದ್ದಾರೆ ಇಂಥವ್ರಿಲ್ಲ ಅಂತ ಹೇಳೋಕ್ಕಾಗಲ್ಲ. That's S mostly, ನಾನು ಇಲ್ಲ ಅಂತ ಅವರು ಎಲ್ಲರೂ ಇರಬಹುದು. ಆದರೆ ಇದು ಕುತ್ತಿಗೆಗೆ ಉರುಳಾಗುತ್ತಾ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅನ್ನುವ ಪ್ರಶ್ನೆ ನಮ್ಮ ಮುಂದೆ ಇದೆ. ಸೊ ಅದರ ಜೊತೆಗೆ ಜಗದೀಶ್ ಶೆಟ್ಟರ್ ಮತ್ತು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಸಂಬಂಧ ಏನಿದೆ ಅಷ್ಟು ಚೆನ್ನಾಗಿಲ್ಲ.
ಒಂದು ಚುನಾವಣೆಯಲ್ಲೇ ಜಗದೀಶ್ ಶೆಟ್ಟರ್ ವಿರುದ್ಧ ಇವರು ನಿಂತಿದ್ದು ಎಲ್ಲ ಇದೆ, ಹಳೆ ಇತಿಹಾಸ ಬಿಡಿ ಅದು. ಆದರೆ ಇಬ್ಬರ ನಡುವೆ ಇಲ್ಲ. ಯಾಕೆಂದರೆ ಒಂದು ಜಗದೀಶ್ ಶೆಟ್ಟರ್ ತೆಗೆದುಕೊಂಡ ತೀರ್ಮಾನ, ಬಸವರಾಜ ಬೊಮ್ಮಾಯಿಯವರ ಸಚಿವ ಸಂಪುಟದಲ್ಲಿ ನಾನು ಮಂತ್ರಿ ಆಗಲ್ಲ ಅಂತ ಒಂದು ತೀರ್ಮಾನ. ಹುಬ್ಬಳ್ಳಿಗೆ ಮುಖ್ಯಮಂತ್ರಿಗಳು ಹೋದಾಗಲೂ ಕೂಡ ಹಲವು ಕಾರ್ಯಕ್ರಮಗಳಲ್ಲಿ ಜೊತೆಯಾಗಿರಬೇಕಾದರೂ ಜಗದೀಶ್ ಶೆಟ್ಟರ್ ಇರಲಿಲ್ಲ. ಅಂದರೆ ತಮಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಸರಿ ಸಂಬಂಧ ಸರಿಯಾಗಿಲ್ಲ ಅನ್ನುವ ಸಂದೇಶವನ್ನು ಆಗಾಗ ಬೇರೆ ಬೇರೆ ರೂಪದಲ್ಲಿ ಜಗದೀಶ್ ಶೆಟ್ಟರ್ ಕೊಡ್ತಾ ಇದ್ದಾರೆ. ಈಗ ಹಾಗಿದ್ರೆ ಇವರನ್ನು ಕರೆಸಿಕೊಂಡ್ರು ಅಂತ ಫಾರ್ ಸೇಕ್ ಆಫ್ ಡಿಸ್ಕಷನ್ ಕರೆಸಿಕೊಂಡ್ರು ಅಂದ್ಕೊಳ್ಳೋಣ. ಪಕ್ಷದ ಅಧ್ಯಕ್ಷರು ಅಮಿತ್ ಶಾ ಫೋನ್ ಮಾಡಿ ಜಗದೀಶ್ ಶೆಟ್ಟರ್ ಹತ್ರ ಬನ್ನಿ ಅಂತ ಅಂದರು. ಬನ್ನಿ ಅಂದರೆ ಅವರು ರಾಜ್ಯದ ರಾಜಕೀಯದ ಬಗ್ಗೆ ಚರ್ಚೆ ಮಾಡುವುದಕ್ಕಾಗಿ ಕರೆದಿರ್ತಾರೆ, ಆದ ಬೆಳವಣಿಗೆಗಳ ಬಗ್ಗೆ. ಯಾಕೆಂದರೆ ಹಾನಗಲ್ ಕ್ಷೇತ್ರವನ್ನು ಸೋತಿದ್ದು ಬಹಳ ದೊಡ್ಡ ಹೊಡೆತ ಬಿ ಜೆ ಪಿ. ಸೊ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಚರ್ಚೆಗೆ ಅದು ಸೀಮಿತ ಆಗತ್ತಾ? ಅಥವಾ ಬೊಮ್ಮಾಯಿಯವರ ಸ್ಥಳದಲ್ಲಿ ಹೊಸ ನಾಯಕರ ಹುಡುಕಾಟ ಬಿ ಜೆ ಪಿ ಒಳಗಡೆ ಪ್ರಾರಂಭ ಆಗಿದೆಯಾ? ಇದು ಪ್ರಶ್ನೆ. ಇದು ಪ್ರಶ್ನೆ, ನಿಜವಾದ ಪ್ರಶ್ನೆ. ಕರೆಸಿಕೊಂಡು ಇದ್ದರೆ ಎಸ್, ಏನೋ ನಡೀತಾ ಇದೆ ಅಂತ. ಯಾಕಂದರೆ ಬೇರೆ ಬೇರೆಯವರು ಮಾತನಾಡ್ತಿರೋ ಹೇಳಿಕೆಗಳು ನೋಡಿ. ಜನವರಿ ಹೊತ್ತಿಗೆ ಶಿವರಾಜ್ ತಂಗಡಿಗೆ ಅವರು ಹೇಳಿದ್ದು, ಜನವರಿ ಹೊತ್ತಿಗೆ ಇವರಿರಲ್ಲ ಇವರಿರಲ್ಲ ಹೋಗ್ತಾರೆ. ಪಕ್ಷದ ಒಳಗಡೆ ರಾಜಕೀಯ ವಲಯದಲ್ಲಿ ಇಂಥ ಚರ್ಚೆಗಳು ಬರ್ತವೆ ಅಂತಂದ್ರೆ ಅದರ ಅರ್ಥ ಇಷ್ಟೇ, ಏನೋ ನಡೀತಾ ಇದೆ. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತಾರೆ ನಮ್ಮನ್ನು ನೋಡಿ. ಬದಲಾವಣೆಯ ವಿಚಾರ ಈಗಾಗಲೇ ಇರಬೇಕು. ಸೊ ಅದರಿಂದ ಈ ದೃಷ್ಟಿಯಿಂದ ಅವರು ಹೋಗ್ತಾ ಇರುವುದೇನಿದೆ ಇದು ಬಹಳ ಮಹತ್ವದ್ದು ಅಂತ ನಾನು ನಂಬಿದ್ದೇನೆ. ಜಗದೀಶ್ ಶೆಟ್ಟರ್ ಸುಖ ಸುಮ್ಮನೆ ಹೋಗ್ತಾ ಇಲ್ಲ, ಅವರನ್ನು ಕರೆಸಿಕೊಂಡಿದ್ದೇ ಆದರೆ ಏನೋ ನಡೀತಾ ಇದೆ ಅಂತ ಅರ್ಥ. ಅದು ಏನು ನಡೀತಾ ಇದೆ ಅನ್ನೋದನ್ನು ನಾವು ಕಾದು ನೋಡಲೇಬೇಕಾಗಿದೆ. ಈ ತಕ್ಷಣ ಗೊತ್ತಾಗಲ್ಲ. ಒಂದಂತೂ ನಾನು ಹೇಳ್ತಾ ಇರುವ ಹಾಗೆ ಈಗಾಗಲೇ ಎಚ್ಚರಿಕೆಯ ಸಂದೇಶ ಮುಖ್ಯಮಂತ್ರಿಗಳನ್ನು ತಲುಪಿರಬೇಕು. ಸೊ ಈ ಹಿರಿಯ ನಾಯಕರ ಜೊತೆ ಚರ್ಚೆ ನಡೆಸಿದ ಮೇಲೆ ಬಿ ಜೆ ಪಿ ವರಿಷ್ಠರು ಬೇರೆ ತೀರ್ಮಾನ ತಗೋತಾರೋ ಗೊತ್ತಿಲ್ಲ. ಯಾಕಂದರೆ ಯಾವ ರೀತಿ ಬೇಕಾದ್ರೂ ತೀರ್ಮಾನ ತಗೋಬೇಕು. ಒಟ್ಟಿನಲ್ಲಿ ಮುಖ್ಯಮಂತ್ರಿಗಳ ಕುರ್ಚಿ ಇದೆಯಲ್ಲ, ಅದು ಅಸ್ಥಿರವಾಗಿದೆ ಅನ್ನೋದು ಮಾತ್ರ ಹೇಳಬೇಡ. ಇದು ಈ ಹೊತ್ತಿನ ಬ್ರೇಕಿಂಗ್ ನ್ಯೂಸ್. ಅದು ಜಗದೀಶ್ ಶೆಟ್ಟರ್ ದೆಹಲಿ ಯಾತ್ರೆ ಯಾರಿಗೆ ಆಗತ್ತೆ ಉರುಳು. ನಮಸ್ಕಾರ.